ಓಂ ಶಾಂತಿ. ಆತ್ಮೀಯ ಆತ್ಮಕ್ಕೆ ಸ್ವಾಗತ. ಆರಾಮವಾಗಿ ಕುಳಿತುಕೊಳ್ಳಿ ಮತ್ತು ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ. ಆಳವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರನ್ನು ಬಿಡಿ. ಮತ್ತೆ ಶಾಂತವಾಗಿ ಉಸಿರಾಡಿ ಮತ್ತು ಎಲ್ಲಾ ಉದ್ವೇಗವನ್ನು ಹೊರಹಾಕಿ. ನನ್ನೊಂದಿಗೆ ಸದ್ದಿಲ್ಲದೆ ಪುನರಾವರ್ತಿಸಿ. ನಾನು ಆತ್ಮ. ನಾನು ಶಿವ ತಂದೆಯ ಪ್ರೀತಿಯ ಮಗು. ನಾನು ದೈವಿಕ ಜ್ಞಾನವನ್ನು ಪಡೆಯಲು ನನ್ನ ಹೃದಯ ಮತ್ತು ಮನಸ್ಸನ್ನು ತೆರೆಯುತ್ತೇನೆ. ನನ್ನ ಉದ್ದೇಶ ಶುದ್ಧವಾಗಿದೆ, ನನ್ನನ್ನು ಪರಿವರ್ತಿಸುವುದು ಮತ್ತು ಉನ್ನತೀಕರಿಸುವುದು. ಶಾಂತಿಯಲ್ಲಿ ಆಳವಾಗಿ ನೆಲೆಗೊಳ್ಳುವಂತೆ ಭಾವಿಸಿ. ಅಧ್ಯಯನದ ಮಹತ್ವಕ್ಕೆ ನಿಧಾನವಾಗಿ ನಿಮ್ಮ ಗಮನವನ್ನು ತನ್ನಿ. ಈಗ ಮುರಳಿ June 8, 2025ರ ಪ್ರಮುಖ ಅಂಶಗಳನ್ನು ಕೇಳೋಣ. ಸ್ವಾಭಿಮಾನವು ಉನ್ನತ ಜೀವನದ ಅಡಿಪಾಯ ಎಂದು ನಾವು ಹಲವು ಬಾರಿ ಕೇಳಿದ್ದೇವೆ. ಆದರೆ ನಿಜವಾದ ಸ್ವಾಭಿಮಾನ ಅಂದರೆ ನಾನು ನಿಜವಾಗಿಯೂ ಯಾರೆಂಬ ಅರಿವು, ಈ ದೇಹವಲ್ಲ, ಪಾತ್ರಗಳಲ್ಲ, ಲೇಬಲ್ಗಳಲ್ಲ, ಆದರೆ ಶಾಂತಿಯುತ, ಶಕ್ತಿಯುತ, ಶುದ್ಧ ಆತ್ಮ. ಮತ್ತು ಈ ಅರಿವಿನಿಂದ ನಮ್ಮ ದೈನಂದಿನ ಜೀವನದಲ್ಲಿ ಘನತೆ, ಸ್ಪಷ್ಟತೆ ಮತ್ತು ಶಕ್ತಿ ಬರುತ್ತದೆ. ನಿಜವಾದ ಸ್ವಾಭಿಮಾನವು ಎಂದಿಗೂ ಅಹಂಕಾರದೊಂದಿಗೆ ಬೆರೆಯುವುದಿಲ್ಲ. ಅದು ಹೆಮ್ಮೆಯಲ್ಲ, ನಮ್ರತೆಯನ್ನು ತರುತ್ತದೆ. ಇದು ನಮಗೆ ಸ್ವಾಭಾವಿಕವಾಗಿ ಎಲ್ಲ ಆತ್ಮಗಳನ್ನು ಪ್ರೀತಿಸುವಂತೆ ಮಾಡುತ್ತದೆ, ಕೆಲವು ಆತ್ಮಗಳನ್ನು ಮಾತ್ರವಲ್ಲ. ಮತ್ತು ನಾನು ನನ್ನನ್ನು ಆತ್ಮ ಎಂದು ನೋಡಿದಾಗ, ನಾನು ಸಾಮಾನ್ಯರಂತೆ ಕಾಣುವ ಇತರರಲ್ಲಿಯೂ ಸಹ ವಿಶೇಷತೆಗಳನ್ನು ನೋಡಲು ಪ್ರಾರಂಭಿಸುತ್ತೇನೆ. ನಿಜವಾದ ಸ್ವಾಭಿಮಾನ ಎಂದರೆ ಜಪಮಾಲೆಯಲ್ಲಿರುವ ಕೊನೆಯ ಆತ್ಮವನ್ನು ಸಹ ಮೌಲ್ಯದಿಂದ ನಡೆಸಿಕೊಳ್ಳಲಾಗುತ್ತದೆ. ಶಿವ ತಂದೆ ನಮಗೆ ಅಪಾರ ಗೌರವವನ್ನು ನೀಡುತ್ತಾರೆ.
ಮಾನವ ಗುರುಗಳಂತೆ ಅವರು ನಮ್ಮನ್ನು ತಮ್ಮ ಪಾದಗಳ ಬಳಿ ಇಡುವುದಿಲ್ಲ. ಅವರು ಹೇಳುತ್ತಾರೆ, ನೀವು ನನ್ನ ತಲೆಯ ಕಿರೀಟ. ಈಗ ಪ್ರೀತಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ನೀವು ತಂದೆ ಶಿವ ಬಾಬಾ ಮತ್ತು ದೈವಿಕ ಕುಟುಂಬವನ್ನು ಸತ್ಯವಾದ ಪ್ರೀತಿಯಿಂದ ಪ್ರೀತಿಸಿದಾಗ ಅವರ ನೆನಪು ಸ್ವಾಭಾವಿಕವಾಗಿ ಸುಲಭವಾಗಿ ಬರುತ್ತದೆ. ಇದಕ್ಕೆ ಶ್ರಮವಿಲ್ಲ. ಇದರಿಂದ ಹೃದಯದಲ್ಲಿ ಸಿಹಿ ಮತ್ತು ಸಂತೋಷ ತುಂಬುತ್ತದೆ. ಪ್ರೀತಿ ಇದ್ದಾಗ ನೆನಪು ಪ್ರೇರಣೆಯಿಂದ ಅಲ್ಲ, ಆದರೆ ಸ್ವಾಭಾವಿಕವಾಗಿ ನೆನಪಾಗುತ್ತದೆ. ಆದ್ದರಿಂದ ಆಧ್ಯಾತ್ಮಿಕ ಜೀವನದಲ್ಲಿ ಶ್ರಮವಿಲ್ಲದೆ ಶಾಂತಿ ಮತ್ತು ಹಗುರತನದೊಂದಿಗೆ ಮುಂದುವರೆಯಬಹುದು. ಪ್ರೀತಿ ಕೇವಲ ಪದಗಳಲ್ಲಿ ಅಲ್ಲ, ಅದು ನಮ್ಮ ಕಾರ್ಯಗಳಲ್ಲಿ, ನಮ್ಮ ಮನೋಭಾವದಲ್ಲಿ, ನಮ್ಮ ಮುಖದಲ್ಲಿ ಗೋಚರಿಸಬೇಕು. ಮತ್ತು ಆ ಪ್ರೀತಿ ನಿಜವಾದಾಗ ನಾವು ಹಗುರವಾಗಿರುತ್ತೇವೆ, ನಾವು ಸಂತೋಷವಾಗಿರುತ್ತೇವೆ ಮತ್ತು ಇತರರಲ್ಲಿ ದೌರ್ಬಲ್ಯಗಳನ್ನು ನಾವು ಗಮನಿಸುವುದಿಲ್ಲ. ಪ್ರೀತಿ ಮತ್ತು ಜ್ಞಾನ ಎರಡೂ ಇರುವ ಜೀವನವು ಅರ್ಥದಿಂದ ತುಂಬಿರುತ್ತದೆ. ಆದರೆ ಪ್ರೀತಿ ಇಲ್ಲದೆ ಕೇವಲ ಜ್ಞಾನವಿದ್ದರೆ ಜೀವನವು ಒಣಗುತ್ತದೆ. ಆಧ್ಯಾತ್ಮಿಕ ಪ್ರಯತ್ನ ಕೂಡ ಶ್ರಮದಂತೆ ಭಾಸವಾಗುತ್ತದೆ. ಆದ್ದರಿಂದ ಎಲ್ಲದರಲ್ಲೂ ಪ್ರೀತಿಯನ್ನು ಸೇರಿಸೋಣ. ನೆನಪು, ಸಂಬಂಧಗಳು, ಸೇವೆ ಮತ್ತು ನಮ್ಮ ಸ್ವಂತ ಆಲೋಚನೆಯಲ್ಲಿಯೂ ಪ್ರೀತಿಯನ್ನು ಸೇರಿಸೋಣ. ನಮಗೆ ಸಮಯ, ಆಲೋಚನೆಗಳು ಮತ್ತು ಸಂಸ್ಕಾರಗಳಂತಹ ಸಂಪತ್ತುಗಳನ್ನು ಸಹ ನೀಡಲಾಗಿದೆ. ಇವನ್ನು ವ್ಯರ್ಥ ಮಾಡಬಾರದು. ನಾವು ಇಂದು ನಮ್ಮನ್ನು ಕೇಳಿಕೊಳ್ಳುತ್ತೇವೆ, ನಾನು ನನ್ನ ಆಲೋಚನೆಗಳನ್ನು ಶಾಂತಿಗಾಗಿ ಬಳಸುತ್ತಿದ್ದೇನೆಯೇ ಅಥವಾ ವ್ಯರ್ಥಕ್ಕಾಗಿ ಬಳಸುತ್ತಿದ್ದೇನೆಯೇ? ನಾನು ನನ್ನ ಸಮಯವನ್ನು ಸೇವೆಗಾಗಿ ಬಳಸುತ್ತಿದ್ದೇನೆಯೇ ಅಥವಾ ಹಳೆಯ ಅಭ್ಯಾಸಗಳಿಗೆ ಜಾರುತ್ತಿದ್ದೇನೆಯೇ? ನನ್ನ ಸಂಸ್ಕಾರಗಳು ನನ್ನ ಮೂಲ ದೈವಿಕ ಸ್ವಭಾವದಂತಾಗುತ್ತಿವೆಯೇ? ನಮ್ಮ ಮೂಲ ದೇವತಾ ಸಂಸ್ಕಾರಗಳನ್ನು ಮತ್ತೆ ಜೀವಂತ ಮಾಡಬೇಕಾದ ಸಮಯ ಬಂದಿದೆ. ಹಳೆಯ ಸಂಸ್ಕಾರಗಳನ್ನು ತೊರೆಯಬೇಕು, ಏಕೆಂದರೆ ಅವು ಅಡಚಣೆಯನ್ನು ತಂದುಕೊಡುತ್ತವೆ. ಕೆಲವೊಮ್ಮೆ ನಾವು ಇತರರನ್ನು ಸರಿಪಡಿಸಬೇಕಾಗುತ್ತದೆ, ಆದರೆ ಬಾಬಾ ನಮಗೆ ಹೇಗೆ ಎಂದು ಕಲಿಸುತ್ತಾರೆ. ಟೀಕೆಯೊಂದಿಗೆ ಅಲ್ಲ, ನೋವಿನೊಂದಿಗೆ ಅಲ್ಲ.
ಯಾರನ್ನಾದರೂ ಸರಿಪಡಿಸುವ ಮೊದಲು ನಾವು ಮೊದಲು ಅವರನ್ನು ಕ್ಷಮಿಸಬೇಕು, ಶುಭ ಹಾರೈಕೆಗಳನ್ನು ಕಳುಹಿಸಬೇಕು ಮತ್ತು ಆತ್ಮಪ್ರಜ್ಞೆಯ ಪ್ರೀತಿಯ ಸ್ಥಳಕ್ಕೆ ಬರಬೇಕು. ಬುದ್ಧಿವಂತ ಶಸ್ತ್ರಚಿಕಿತ್ಸಕರು ಶಸ್ತ್ರಚಿಕಿತ್ಸೆ ಮಾಡುವ ಮೊದಲು ಜಾಗ್ರತೆಯಿಂದ ಯೋಚಿಸುತ್ತಾರೆ. ಹಾಗೆಯೇ ನಾವು ತಿದ್ದುಪಡಿ ಮಾಡುವ ಮೊದಲು ಕರುಣೆಯಿಂದ ನಡೆದುಕೊಳ್ಳಬೇಕು. ಆಗ ಮಾತ್ರ ನಮ್ಮ ಮಾತುಗಳು ಗುಣಪಡಿಸುತ್ತವೆ, ಅವರನ್ನು ನೋಯಿಸುವುದಿಲ್ಲ. ನಮ್ಮ ಮನಸ್ಸನ್ನು ಹೊರಗಿನ ಶಬ್ದ ಮತ್ತು ಗೊಂದಲಗಳಿಂದ ದೂರ ಮಾಡಿ ಒಳಗೆ ಆಳವಾದ ಶಾಂತಿಯಲ್ಲಿ ಇರಬೇಕು. ಅಂತರ್ಮುಖಿಯಾಗುವುದು, ಆತ್ಮದ ಅರಿವಿನಲ್ಲಿ ನೆಲೆಸುವುದು ಎಂದರೆ ಭೂಮಿಯ ಕೆಳಗಿನ ಸುರಕ್ಷಿತ ಮತ್ತು ಸ್ಥಿರ ಸ್ಥಳದಂತೆ ಮನಸ್ಸು ಶಾಂತಿಯಾಗಿರಬೇಕು. ಇದರಿಂದ ಬಾಹ್ಯ ತೊಂದರೆಗಳೆಲ್ಲ ನಮಗೆ ಪ್ರಭಾವ ಬೀರುವುದಿಲ್ಲ. ಆಗ ನಾವು ನಮ್ಮ ಭಾವನೆಗಳ ನಿರ್ವಹಣೆಯನ್ನು ಸಾಧಿಸಿ ಹೊರಗಿನ ಪ್ರಭಾವಗಳಿಂದ ಸ್ವತಂತ್ರರಾಗುತ್ತೇವೆ. ಪ್ರೀತಿಯಲ್ಲಿ ಮುಳುಗೋಣ. ಬಾಬಾ ಅವರ ಪ್ರೀತಿ. ಆ ಪ್ರೀತಿ ಎಲ್ಲವನ್ನೂ ಸ್ವಾಭಾವಿಕವಾಗಿಯೇ ನೋಡಿಕೊಳ್ಳುತ್ತದೆ. ನಿಮ್ಮ ಆತ್ಮಕ್ಕೆ ಪ್ರಾಮಾಣಿಕವಾಗಿರಿ, ನಿಮ್ಮ ಭರವಸೆಗಳನ್ನು ಕಟ್ಟುನಿಟ್ಟಾಗಿ ನಿಭಾಯಿಸಿ. ನಿಮ್ಮ ಮಾತುಗಳು ಮತ್ತು ಚಟುವಟಿಕೆಗಳು ಹೊಂದಾಣಿಕೆಯಾಗುವಾಗ ನೀವು ಸತ್ಯನಿಷ್ಠೆಯಿಂದ ಬದುಕುತ್ತೀರಿ. ಈ ನಿಷ್ಠೆ ನಿಮ್ಮ ಆತ್ಮವಿಶ್ವಾಸವನ್ನು ಗಟ್ಟಿಗೊಳಿಸಿ ನಿಮ್ಮ ಮನಸ್ಸಿನಲ್ಲಿ ಶಾಂತಿಯನ್ನು ಮತ್ತು ಧೈರ್ಯವನ್ನು ನೀಡುತ್ತದೆ. ಪ್ರತಿದಿನ ನಿಮ್ಮ ಭರವಸೆಗಳನ್ನು ಪರಿಶೀಲಿಸಿ ಅವುಗಳನ್ನು ಪೂರ್ಣಗೊಳಿಸುವ ಪ್ರಯತ್ನ ಮಾಡಿ. ಇದರಿಂದ ನಿಮ್ಮ ಜೀವನ ಶ್ರೇಷ್ಠವಾಗುತ್ತದೆ, ನೀವು ಪ್ರಗತಿಪಥದಲ್ಲಿ ಮುಂದುವರಿಯುತ್ತೀರಿ. ನೀವು ಯಾವಾಗಲೂ ಅಂತಿಮ ಕ್ಷಣಕ್ಕೆ ಸಿದ್ಧವಾಗಿರಿ. ಈ ಪ್ರಪಂಚದ ಸೆಳೆತಗಳಿಂದ ನೀವು ದೂರವಾಗಿರಿ. ನಿಮ್ಮ ಮನಸ್ಸು ಮತ್ತು ಸ್ಥಿತಿ ಎಂದಿಗೂ ಹಗುರವಾಗಿರಲಿ, ಯಾವುದೇ ತೊಂದರೆ ಅಥವಾ ಬಂಧನವಿಲ್ಲದಂತೆ. ತಂದೆಯ ಕರೆ ಯಾವಾಗ ಬೇಕಾದರೂ ಬರುತ್ತದೆ, ಆಗ ನೀವು ಪೂರ್ಣ ಸಿದ್ಧತೆಯಲ್ಲಿ ಇರಬೇಕು. ತಂದೆಯನ್ನು, ಆತ್ಮ ಕುಟುಂಬದ ಎಲ್ಲರನ್ನೂ ಗೌರವದಿಂದ ನೋಡಿ, ಪ್ರೀತಿಯಿಂದ ನಡೆದುಕೊಳ್ಳಿ. ನೀವು ದಿನನಿತ್ಯ ನಿಮ್ಮನ್ನು ಆತ್ಮ ಎಂದು ಭಾವಿಸಿ ಶಿವ ತಂದೆಯೊಂದಿಗೆ ಯಾವಾಗಲೂ ಸಂಪರ್ಕದಲ್ಲಿರುವಂತೆ ನೆನೆಸಿಕೊಳ್ಳಿ.
ಆಗ ನೀವು ಸಂಯೋಜಿತ ಸ್ಥಿತಿಯಲ್ಲಿ ಇರುತ್ತೀರಿ. ಈ ಸ್ಥಿತಿಯಲ್ಲಿ ಇರುವುದರಿಂದ ಮನಸ್ಸಿಗೆ ಶಾಂತಿ ದೊರೆತು ಸಮಸ್ಯೆಗಳು ದೂರವಾಗುತ್ತವೆ. ತಪ್ಪುಗಳು, ಕಳವಳಗಳು ದೂರವಾಗುತ್ತವೆ. ನೀವು ಸದಾ ಸಂತೋಷದಿಂದ ಮತ್ತು ಸುಲಭವಾಗಿ ಬದುಕುತ್ತೀರಿ. ಈ ಸಂಯೋಜಿತ ಸ್ಥಿತಿಯಲ್ಲಿ ನಿಮ್ಮ ಮನಸ್ಸು ಶಕ್ತಿ ಮತ್ತು ಬುದ್ಧಿಯಿಂದ ತುಂಬಿರುತ್ತದೆ. ಯಾವ ಕೆಲಸ ಮಾಡುತ್ತಿದ್ದರೂ ನಿಮ್ಮ ಆಂತರಿಕ ಶಕ್ತಿ ಕಡಿಮೆಯಾಗುವುದಿಲ್ಲ. ಈ ರೀತಿಯಾಗಿ ನಿಮ್ಮನ್ನು ನಡೆಸಿಕೊಂಡರೆ ನೀವು ಯೋಗಿಯಂತೆ ಬಾಧೆಯಿಲ್ಲದೆ, ಹೊರೆಯಿಲ್ಲದೆ ಶ್ರೇಷ್ಠವಾಗಿ ಬದುಕಬಹುದು. ಇಂದು ನಾವು ಹಂಚಿಕೊಳ್ಳಬೇಕಾದ ಒಂದು ಮುಖ್ಯ ಮಾತು: ಕಾರಣಗಳನ್ನು ಹೇಳಬೇಡಿ, ಉತ್ತರಗಳನ್ನು ಹುಡುಕಿ. ಉತ್ತರಗಳನ್ನು ಹುಡುಕುವವರು ತಂದೆಯಿಂದ, ಇತರರಿಂದ ಮತ್ತು ಸ್ವಯಂನಿಂದ ಆಶೀರ್ವಾದಗಳಿಗೆ ಅರ್ಹರಾಗುತ್ತಾರೆ. ಈ ಮುರಳಿ ಅಂಶಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಮ್ಮ ದಿನವನ್ನು ಮುಂದುವರಿಸೋಣ. ಓಂ ಶಾಂತಿ.